Hi friends, welcome to my channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯನಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ಜಾನಕಿ ಅವರು, ಸುಪ್ರೀತ್ ಅವರು, ವಧು ಎಲ್ಲರೂ ಬರ್ತಾರೆ. ಹಾಗೆ ಎಲ್ಲರೂ ಜೊತೆಯಾಗಿ ನಿಂತಿರೋದ್ರಿಂದ ಭಾಗ್ಯ ಅಂದ್ಕೊಂಡಿರೋಂಥ ಕೆಲಸ ಎಲ್ಲ ಆಗುತ್ತೆ. ಹಾಗೆ ಅಡುಗೆ ಎಲ್ಲ ಮಾಡಿ ಮುಗಿಸಿ ಎಲ್ಲರಿಗೂ ಊಟನೂ ಬಡಿಸ್ತಾರೆ. ಆಗ ಮಾತಾಡಿದಂಥವ್ರು ಓನರ್ ಅವ್ರು ಬಂದು, ಅಂತೂ ಇಂತೂ ನಿನ್ನ ಮಾತು ಉಳಿಸ್ಕೊಂಡೆಮ್ಮ, ತುಂಬ ಸಂತೋಷ ಆಯಿತು, ಇಡೀ ನಾವು ಮಾತಾಡಿದಂಥ ದುಡ್ಡು ಅಂತ ಹೇಳಿ ಕೊಟ್ಟು ಹೋಗಬೇಕಾದ್ರೆ ಈ ಕಡೆ ಭಾಗ್ಯ ಮತ್ತೆ ವಾಪಸ್ ಬಂದು, ನೋಡಿ ನೀವೆಲ್ಲ ತುಂಬ ಬಂದು ಹೆಲ್ಪ್ ಮಾಡಿದ್ದೀರಾ ಅಂತ ಹೇಳಿ ಆ ದುಡ್ಡನ್ನೆಲ್ಲ ಹಂಚಕ್ಕೆ ಹೋಗಬೇಕಾದ್ರೆ ಜಾನಕಿ, ಸುಪ್ರಿಯಾ ಅವರೆಲ್ಲ ಹೇಳ್ತಾರೆ, ನೋಡಮ್ಮ ನಮಗೆ ಯಾಕೆ ದುಡ್ಡು ಕೊಡ್ತಾಯಿದೀಯ, ನಾನು ನಿಮ್ಮ ಕಷ್ಟ ಅಂತ ಹೇಳಿ ಬಂದಿದ್ದು, ನಮಗೆ ದುಡ್ಡು ಮಾತ್ರ ಯಾವುದೇ ಕಾರಣಕ್ಕೂ ಬೇಡ, ನಿನಗೇನು ನಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಬೇಕು ಅಂತಲೇ ಹೇಳಿ ಇಲ್ಲಿಗೆ ಬಂದಿದ್ದು, ನನಗೆ ಗೊತ್ತು ನಿಮ್ಮ ಪರಿಸ್ಥಿತಿ ಏನು, ಈಗ ಹೇಗಿದೆ ನಿನ್ನ ಪರಿಸ್ಥಿತಿ ಅಂತ ಹೇಳಿ, ಹೋಗು ಆರಾಮಾಗಿ, ನೀನೇನು ತಲೆ ಕೆಡಿಸ್ಕೊಬೇಡ ಅಂತ ಹೇಳಿ ಧೈರ್ಯ ಹೇಳಿ ಹೋಗೋದಕ್ಕೆ ಹೇಳ್ತಾರೆ. ಈ ಕಡೆ ತಾಂಡವ್ ಶ್ರೇಷ್ಠ ಇಬ್ಬರು ಮನೆಗೆ ಬರ್ತಾರೆ. ಮನೆಗೆ ಬಂದು ಅಷ್ಟೊತ್ತಿಗೆ ಬ್ಯಾಂಕ್ನವ್ರು ಬರ್ತಾರೆ. ಏನು ಇನ್ನೂ ಕಟ್ಟೇ ಇಲ್ಲ, ಎಲ್ಲಿ ನಿಮ್ಮ ಸೊಸೆ ಅಂತ ಹೇಳಿದಾಗ ಈ ಕಡೆ ಶ್ರೇಷ್ಠ ಹೇಳ್ತಾಳೆ, ಅವಳು ಬರಲ್ಲ ಬಿಡಿ ಅಂತ ಹೇಳಿದ್ದಕ್ಕೆ ತಾಂಡವ್ ಕೂಡ ಹೌದು ಅವಳು ಬರಲ್ಲ, ಈ ಮನೆ ಆಸೆ ಬಿಟ್ಟುಬಿಡಿ, ಈ ಮನೆನ ನಾವೇ ಕೊಂಡ್ಕೊತೀವಿ ಅಂತ ಹೇಳಿ ಮಾತಾಡ್ತಾ ಇರ್ತಾರೆ. ಯಾಕೋ ಹಿಂಗೆ ಮಾಡ್ತೀಯ ಅಂದಾಗ, ಏನು ಯಾಕೋ ಹಿಂಗೆ ಮಾಡ್ತೀಯ ಅಂತ ಹೇಳಿ, ಅವಳಂತೂ ಕಟ್ಟಲ್ಲ, ಇನ್ನು ಈ ಮನೆ ನಾವೇ ಇನ್ನು ತೆಕ್ಕೊಂಬಿಡೋಣ ಶ್ರೇಷ್ಠ, ಇವರನ್ನೆಲ್ಲ ಹೊರಗಡೆ ಹಾಕೋಣ ತೆಕ್ಕೊಳ್ಳೋಣ ಅಂದ ತಕ್ಷಣ ಶ್ರೇಷ್ಠ ಹೇಳ್ತಾಳೆ, ನಾನು ಕಾಯ್ತಾ ಇದ್ದೀನಿ ತಾಂಡವ್, ಇವ್ರನ್ನ ಮನೆಯಿಂದ ಎಲ್ಲ ಹೊರಗಡೆ ಹಾಕಬೇಕು ಅಂತಲೇ ಕಾಯ್ತಾ ಇದ್ದೀನಿ ಅಂತ ಹೇಳಿ ಇಬ್ಬರು ಮಾತಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದ ತಕ್ಷಣ, ಓ ಬಂದ್ಲು, ಏನಾಯ್ತಮ್ಮ ಅಂತ ಹೇಳಿ ಕುಸುಮ ಅವ್ರು ಕೇಳಿದಾಗ, ಅತ್ತೆ ಅಂತ ಹೇಳಿ ಮಾತಾಡೋಕ್ಕೆ ಹೋಗ್ಬೇಕಾದ್ರೆ ಈ ಕಡೆ ತಾಂಡವ್ ಹೇಳ್ತಾನೆ, ಇನ್ನೇನಾಗಿರುತ್ತೆ, ಅವ್ರ ಕೈಯಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಆಗಲ್ಲ, ಈಗ ದುಡ್ಡು ಇಲ್ಲ ಅವಳ ಹತ್ರ, ದುಡ್ಡು ಕಟ್ಟಲ್ಲ ಮನೆ EMI, ಹಾಗಾಗಿ ಮನೆ ಬಿಟ್ಟು ಖಾಲಿ ಮಾಡ್ಕೊಂಡು ಹೋಗ್ಬೇಕು ನೀವೆಲ್ಲ ಬೀದಿಗೆ ಅಂತ ಹೇಳ್ತಾ ಇರ್ತಾನೆ. ಆಗ ಭಾಗ್ಯನ ಹತ್ರ ಬ್ಯಾಂಕ್ನವ್ರು ಬಂದಲ್ಲಮ್ಮ ನೀನೊಂದಿನ ಟೈಮ್ ಕೊಟ್ಟಿದ್ದೆ, ನಾವು ಕೊಟ್ಟಿದ್ದೀವಿ, ಇನ್ನೂ ಮುಗೀತು ಅಂದಾಗ ನೀವು ಕಟ್ಟಲ್ಲ ಅಂದರೆ ಮನೆ ಖಾಲಿ ಮಾಡಬೇಕಾಗತ್ತೆ ಅಂತ ಹೇಳಿದಾಗ, ಸರ್ ನಾನು ಯಾವಾಗ ಹೇಳ್ದೆ ಕಟ್ಟಲ್ಲ ಅಂತ ಹೇಳಿ ದುಡ್ಡು ತೆಗೆದು ಕೊಟ್ಟ ತಕ್ಷಣ ಈ ಕಡೆ ಶ್ರೇಷ್ಠ ತಾಂಡವ್ ಇಬ್ಬರು ಶಾಕ್ ಆಗ್ತಾರೆ. ಕುಸುಮ ಅವರಂತೂ ತುಂಬ ಖುಷಿಯಿಂದ, ಅಂತೂ ಇಂತೂ ನೀನು ಹೋದ ಕೆಲಸ ಆಯ್ತಲ್ಲಮ್ಮ, ಅದೇ ಖುಷಿ ಆಯಿತು, ಏನೋ ಇಷ್ಟೆಲ್ಲ ಮಾತಾಡ್ತಾ ಇದ್ದೆ ಈಗ ಹೇಳು, ಹಾಂ ನನ್ನ ಸೊಸೆ ಅಂದರೆ ಏನು ಅಂದ್ಕೊಂಡಿದ್ಯಾ ನೀನು, ಅವಳು ಹೇಳಿದ ಮಾತು ಉಳಿಸ್ಕೊತಾಳೆ ಅಂತ ಹೇಳಿ ಕುಸುಮ ಅವರು ಹೇಳ್ತಾ ಇರ್ತಾರೆ. ಈ ಕಡೆ ಪೂಜಾ ಕುಸುಮ ಇಬ್ಬರು ಸೇರಿ ತಾಂಡವ್ ಮತ್ತು ಶ್ರೇಷ್ಠನಿಗೆ ದಬಾಯಿಸ್ತಾ ಇರ್ತಾರೆ. ಈ ಕಡೆ ಇಬ್ಬರು ಇವಳು ಹೇಗೆ ಎಲ್ಲ ಮಾಡಿದ್ಲು, ಅಷ್ಟೆಲ್ಲ ಹಾಳು ಮಾಡಬೇಕು ಅಂತ ನೋಡಿದ್ರು, ಮತ್ತು ಹೇಗೆ ಇದು ಮಾಡಿದ್ಲು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you very much.